ಕಲ್ಲಂದ್ರೆ ಹಂಗೆ ಹೇಳ್ತಾ ಇಲ್ಲ ನಾನು ಕಲ್ಲಂದ್ರೆ ಇಟ್ ಡಸಂಡ್ ಮೀನ್ ಕಲ್ಲಂದ್ರೆ ಹಿಂಗ್ ಹಾಕೊಳ್ಳೋ ಕಲ್ಲಲ್ಲ ಕಲ್ಲಂದ್ರೆ ಹಿಂಗ ಹಾಕೊಳ್ಳೋ ಕಲ್ಲಲ್ಲ ಮಾತಲ್ಲಿ ಇದೆ ಅಲ್ಲ ವಾಗ್ಯುದ್ಧ ಕ್ವಶನ್ ಅದಲ್ಲ ಅವರು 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 ನನ್ನನ್ನ ಬೈದ್ರೆ ನಾನು ರಿಯಾಕ್ಟ್ ಆಗ ಅವ್ರು ಬೈತಾ ಇರೋದು ನಮ್ಮ ಮುಖ್ಯಮಂತ್ರಿಗಳನ್ನ ಆ ಸ್ಥಾನಕ್ಕೆ ಘನತೆ ಇದೆ ನಾವು ಯಾವತ್ತು ನಾನು ಇವತ್ತು ಹೇಳ್ತೀನಿ ಸರ್ ಗೌರವಾನ್ವಿತ ಮಾನ್ಯ ಪ್ರಧಾನಿಗಳು ನರೇಂದ್ರ ಮೋದಿಜಿಯವರು ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಸಾಹೇಬರು ಈ ಗೌರವದಲ್ಲಿ ಒಂದೆಷ್ಟು ಇಷ್ಟು ಕಡಿಮೆ ಆಗೋಲ್ಲ ನಮಗೆ ನಮ್ಮ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ತಾವು ಐಡಿಯಾಲಜಿಕಲಿ ವಿಮರ್ಶೆ ಮಾಡಿ ನಾನು ತಪ್ಪು ಅನ್ನೋಲ್ಲ ಸರ್ಕಾರದಲ್ಲಿ ಇದ್ದೀವಿ ನೀವು ವಿರೋಧ ಪಕ್ಷದವರು ಆದರೆ ದಯವಿಟ್ಟು ಏಕವಚನದ ಪ್ರಯೋಗ ಬೇಡ ಸರ್ ನೋಡಿ ಆ ಫೈಟ್ ಯಾರ ಮಧ್ಯೆ ಇರಬೇಕು ಸಿ ಎಮು ಪಿ ಎಂ ಮಧ್ಯೆ ನಡೆಯುವ ಅಲ್ಲಲ್ಲಿ ನಾನು ಹೇಳ್ತಾ ಇರೋದೇನು ಗೊತ್ತಾ ಅವರಿಬ್ರು ಮಾತಾಡ್ಕೊಳ್ಳಿ ಸರ್ ಸರ್ ಅದನ್ನ ಯಾರು ಅಟ್ಯಾಕ್ ಮಾಡಬೇಕು ಕೇಂದ್ರ ಲೀಡರ್ಸು ಯಡಿಯೂರಪ್ಪ ಸಾಹೇಬರು ಇಂಥವ್ರು ಮಾತಾಡಿದಾಗ ಸೀನಿಯರ್ ಲೀಡರ್ಸ್ ಆ ಲೆವೆಲ್ ಇರೋರು ಪ್ರತಾಪ್ ಸಿಂಹ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಅದೇನೋ ಫ್ಲೋಲ್ ಒಂದು ಮಾತೇಳಿ ಮತ್ತೆ ನಾನು ಹಂಗೆ ಅಂದಿಲ್ಲ ಅಂತ ಅಂದ ಹಿಂಗೆ ಅನ್ಬೋದ ಅವರು ಸ್ಟ್ಯಾಂಡ್ ಒಂದೊಂದೊಂದು ಮಾತಾಡ್ತಾರೆ ಅಲ್ಲ ನನಗೆ ಅರ್ಥನೇ ಆಗಲ್ಲ ಯಾವ ಸೀನಿಯರ್ ಲೀಡರು ಪ್ರತಾಪ್ ಸಿಂಹ ಅವರು ಅನಂತಕುಮಾರ್ ಹೆಗಡೆ ಅವರು ಅಲ್ಲ ಅನಂತಕುಮಾರ್ ಹೆಗಡೆ ಅವರ ನನಗೆ ಅರ್ಥನೇ ಆಗ್ತಾ ಬಹಿರಂಗ ಚರ್ಚೆಗೆ ಬನ್ನಿ ಸಂಸ್ಕೃತಿ ಬಗ್ಗೆ ಮಾತಾಡೋಣ ಸರ್ ಬನ್ನಿ ಸರ್ ನೀವು ಎಲ್ಲಿ ಕರೆದ್ರೆ ಅಲ್ಲೇ ಬರ್ತೀನಿ ಹೇಳಿ ಶಿರ್ಸಿಗೆ ಬರಲ್ಲ ನಾನು ಮೀಡಿಯಾದವರ್ಕಾರ್ ಬನ್ನಿ ಸಂಸ್ಕೃತಿ ಬಗ್ಗೆನೇ ಮಾತಾಡೋಣ ಬನ್ನಿ ಹಾಂ ಸರ್ ಎಕ್ಸ್ಕ್ಯೂಸ್ ಅಂದರೆ ನಾನು ಅದೇ ಹೇಳ್ತಾಯಿಲ್ಲ ಸರ್ ಈಗ ಮಾನ್ಯ ಪ್ರಧಾನಿಗಳು ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ನಡುವೆ ಚರ್ಚೆ ಆಗಿದೆ ಈಗ ಇವರು ಸಂಸ್ಕಾರದ ಬಗ್ಗೆ ಮಾತಾಡಿದ್ರಲ್ಲ ಇವತ್ತು ಮಧ್ಯಾಹ್ನ ಮಾನ್ಯ ಗೌರವಾನ್ವಿತ ಪ್ರಧಾನಿಗಳಾದ ನರೇಂದ್ರ ಮೋದಿಯವ್ರನ್ನ ನಮ್ಮ ಮುಖ್ಯಮಂತ್ರಿಗಳು ಹೋಗಿ ಎಚ್ ಎಲ್ಲ ಆಹ್ವಾನ ಮಾಡ್ತಿದ್ದಾರೆ ಲಾಸ್ಟ್ ಇಯರ್ ಅಂಕೋಲಕ್ಕೆ ಮಾನ್ಯ ಪ್ರಧಾನಿಗಳು ಬಂದಿದ್ರೆ ಅದೇ ಪಕ್ಷದ ಎಂ ಪಿ ನಿಷ್ಠಾವಂತ ಕಾರ್ಯಕರ್ತರು ಯಾಕೆ ಅನಂತಕುಮಾರ್ ಹೆಗಡೆ ಅವ್ರು ಹೋಗಿ ಒಂದು ವೆಲ್ಕಮ್ ಮಾಡಲಿಲ್ಲ ಯಾಕೆ ಮಾಡಲಿಲ್ಲ ಸರ್ ಇವಾಗ ಸಂಸ್ಕಾರದ ಬಗ್ಗೆ ನಮಗೆ ಪಾಠ ಹೇಳ್ಕೊಡ್ತಾರಲ್ಲ ನಾನು ಅನಂತಕುಮಾರ್ ಹೆಗಡೆ ಅವರಿಗೆ ಪ್ರತಾಪ್ ಸಿಂಹ ಅವ್ರಿಗೆ ಗೌರವ ಕೊಟ್ಟು ಮಾತಾಡ್ತಾ ಇದ್ದೀನಿ ಅದರ ಅರ್ಥ ಗೌರವಕ್ಕೆ ಅವರು ಅರ್ಹರು ಅಲ್ಲ ಅಂತಲ್ಲ ಅವರ ಗೌರವಕ್ಕೆ ಅರ್ಹರು ಅಂತ ಗೌರವ ಕೊಡ್ತಿಲ್ಲ ಮನೇಲಿ ಸಂಸ್ಕಾರ ಕಲ್ಸಿದ್ದಾರೆ ಅದಕ್ಕೆ ಮಾತಾಡ್ತಾ ಇದ್ದೀನಿ ಮನೇಲಿ ಸಂಸ್ಕಾರ ಕಲ್ಸಿದ್ದಾರೆ ದೊಡ್ಡವ್ರಿಗೆ ಗೌರವ ಕೊಡಬೇಕು ಅಂತ ಅವರು ಏಕವಚನದಲ್ಲಿ ಮಾತಾಡ್ತಾರೆ ಪ್ರತಾಪ್ ಸಿಂಹ ಅವ್ರದೇನೋ ಕೊಚ್ಚೆ ಅಂತಾರೆ ಕಲ್ಲು ಅಂತಾರೆ ನಾನು ಬಯಾಲಜಿ ಟೀಚರು ಕೊಚ್ಚೆ ಬಗ್ಗೆ ಮನುಷ್ಯರು ಯೋಚನೆ ಮಾಡಲ್ಲ ಹಂದಿಗಳಲ್ವ ಯೋಚನೆ ಮಾಡೋದು ಕೊಚ್ಚೆ ಬಗ್ಗೆ ಯಾವತ್ತು ಯೋಚನೆ ಮಾಡೋಣ ಹಂದಿಗಳಲ್ವ ಯೋಚನೆ ಮಾಡೋದು ಕೊಚ್ಚೆ ಬಗ್ಗೆ ಐಡಿಯಾ ಯಾರಿಗೆ ಬರಬೇಕು ಅದಕ್ಕೆ ಅದೇ ಆಲೋಚನೆ ರೀತಿ ಬದಲಾಗಬೇಕು